ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೆಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಅಮ್ಮನವರ ಅನುಗ್ರಹ ಎಲ್ಲರಿಗೂ ಕೂಡ ಸಿಗಲಿ, ಪ್ರತಿಯೊಬ್ಬರಿಗೂ ಕೂಡ ಸಂಪತ್ತು, ಅಭಿವೃದ್ಧಿ, ಅಂತಸ್ತು, ಹಾಗೆಯೇ ನೀವು ಅಂದುಕೊಂಡಿರುವಂಥ ಕೋರಿಕೆಗಳು ಎಲ್ಲವೂ ಕೂಡ ಸಿದ್ಧಿಸಲಿ ಅಂತೇಳಿ ನಾನು ಕೂಡ ಅಮ್ಮನವ್ರ ಹತ್ರ ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಮತ್ತು ನನ್ನ ಕುಟುಂಬ ಕಡೆಯಿಂದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ನಾನು ನಿಮಗೆ ವಿಸರ್ಜನೆಯ ನಂತರ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಮೊದಲಿಗೆ ಕಳಸದ ಕಾಯಿ. ಕಳಸದ ಕಾಯಿ ಏನಪ್ಪ ಅಂತಂದರೆ, ನಾವೊಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಪ್ಪ ಅಂತಂದರೆ, ನಮ್ಮ ಹಿಂದಿನ ಕಾಲದಿಂದಲೂ ನಾವು ನಮ್ಮ ಹಿರಿಯರು ನಮ್ಮ ಮನೆಯಲ್ಲಿ ನಡ್ಕೊಂಡು ಬಂದಿರೋ ರೀತಿಯಲ್ಲಿ ನಾವು ನಡೆದುಕೊಳ್ಳುವುದು ತುಂಬಾ ಉಪಯುಕ್ತವಾದದ್ದು. ಈಗಾಗಲೇ ನಾನು ನಿಮಗೆ ವಿಸರ್ಜನೆಯ ಸಮಯವನ್ನು ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಭಾನುವಾರ ಬೆಳಗ್ಗೆ ನೀವು ಕಳಸವನ್ನು ವಿಸರ್ಜನೆ ಮಾಡ್ತಾ ಇರ್ತೀರಿ. ಆ ಒಂದು ಸಮಯದಲ್ಲಿ ವಿಸರ್ಜನೆ ಆದ ನಂತರದಲ್ಲಿ ಕಾಯಿಯನ್ನು ಏನು ಮಾಡಬೇಕಪ್ಪ ಅಂತಂದರೆ, ಆದಷ್ಟು ಅದರಿಂದ ಒಂದು ಸಿಹಿಯನ್ನು ಮಾಡಿದರೆ ತುಂಬಾ ಒಳ್ಳೆಯದು. ನಾನು ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ನಾನು ನಡೆದುಕೊಳ್ಳುವ ರೀತಿ ಏನಪ್ಪ ಅಂತಂದರೆ, ನಾನೀಗ ವರಮಹಾಲಕ್ಷ್ಮಿ ಹಬ್ಬದ ಕಾಯಿಯನ್ನು ತೆಗೆದಿಟ್ಕೊಂಡಿರ್ತೇನೆ. ಅದನ್ನು ನಾನು ಅಷ್ಟಮಿ ದಿವಸ, ಅಂದರೆ ಶ್ರೀಕೃಷ್ಣ ಅಷ್ಟಮಿ ಬರುತ್ತಲ್ಲ, ಅವತ್ತಿನ ದಿವಸ ನಾನು ಒಂದು ಸಿಹಿ ಹೋಳಿಗೆ, ಅಂದರೆ ಕಾಯಿ ಹೋಳಿಗೆಯನ್ನು ಮಾಡಿ ನಾನು ದೇವರಿಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ಕೊಳ್ತೇನೆ. ಇದು ನಾನು ಮೊದಲಿಂದ ನಡ್ಸ್ಕೊಂಡ್ ಬಂದಿರೋಂಥದ್ದು. ಪ್ರತಿಯೊಬ್ಬರು ಹೀಗೆ ಅಂತಲ್ಲ, ನೀವು ಏನಾದರೂ ಒಂದು ಸಿಹಿಯನ್ನು ಮಾಡಿ ನೀವು ಆ ಕಾಯಿಯಿಂದ ಒಂದು ಪ್ರಸಾದವನ್ನು ಮಾಡಿಕೊಂಡು ನೀವು ಅದನ್ನು ಸ್ವೀಕಾರ ಮಾಡ್ಕೋಬೋದು. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಕೇಳುವಂಥದ್ದು, ಕಾಯಿಯನ್ನು ನಾವು ವರ್ಷ ಪೂರ್ತಿಯಾಗಿ ಹಾಗೆ ಇಡ್ತೇವೆ, ಅದರಿಂದ ಗಿಡ ಬಂದರೆ ತುಂಬಾ ಸಂಪತ್ತು ಅಭಿವೃದ್ಧಿ ಆಗುತ್ತೆ ಅಂತೇಳಿ. ಅದು ನಿಮ್ಮ ಮನೇಲಿ ಪದ್ಧತಿ ಇದ್ದರೆ ನೀವು ಅನುಕರಣೆ ಮಾಡ್ಬೋದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದು ಎಲ್ಲರ ಮನೇಲೂ ಕೂಡ ಆ ರೀತಿ ನಡ್ಕೊಳ್ಳೋದಿಲ್ಲ. ನಾನು ನಿಮ್ಗೆ ಇನ್ನೊಂದು ವೈಯಕ್ತಿಕ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ನಮ್ಮ ಸಂಪ್ರದಾಯವನ್ನು ನಾವು ಮರೆಯಬಾರದು. ಹೊಸ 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 ರೀತಿಯ ವಿಚಾರಗಳನ್ನ ನಾವು ತಿಳ್ಕೋಬೇಕು. ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸೋಕ್ಕಿಂತ ಮೊದಲು ನಾವು ಹಿಂದಿನಿಂದ ಏನು ನಡ್ಕೊಂಡ್ ಬಂದಿದ್ದೀವೋ ಅದನ್ನು ನಾವು ಪಾಲನೆ ಮಾಡಿಕೊಂಡು ಹೊಸದನ್ನು ಕಲಿತ್ರೆ ತುಂಬಾ ಒಳ್ಳೆಯದು ಅಂತೇಳಿ ನನ್ನ ಒಂದು ವೈಯಕ್ತಿಕ ಸಲಹೆ. ಹಾಗೆ ನೋಡಿ, ಕಳಸದ ಒಳಗಿರುವಂಥ ನೀರನ್ನು ನಾವು ಆದಷ್ಟು ಮನೆ ಒಳಗೆಲ್ಲ ಪ್ರೋಕ್ಷಣೆ ಮಾಡಬೇಕು. ಯಾಕಂದರೆ ಅದರಲ್ಲಿ ದೈವಿಕ ಶಕ್ತಿ ಇರುತ್ತೆ. ಹಾಗಾಗಿ ಆ ಒಂದು ಉಳಿದಿರುವಂಥ ನೀರನ್ನು ನಿಮ್ಮ ಮನೆಯ ತುಳಸಿ ಗಿಡಕ್ಕೆ ಹಾಕಬೇಕಾಗುತ್ತದೆ. ಇನ್ನು ಕಾಯಿ ಬಗ್ಗೆ ಹೇಳ್ತಾ ಇದ್ದೆ. ಕಾಯಿಯನ್ನು ನೀವು ನಿಮ್ಮನೆಯ ಪದ್ಧತಿ ಅಂತ ನೀವು ಅನುಕರಣೆ ಮಾಡಿ. ನೀವು ನಿಮಗೆ ನಂಬಿಕೆ ಇತ್ತು ಅಂತಂದರೆ ಆ ಕಾಯಿಯನ್ನು ನೀವು ವರ್ಷ ಪೂರ್ತಿಯಾಗಿ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಆದರೆ ನಾನು ನಿಮ್ಗೆ ಇನ್ನೊಂದು ಹೇಳೋದೇನಪ್ಪ ಅಂತಂದರೆ, ಮನೆಯವರ ಒಪ್ಪಿಗೆಯನ್ನು ತೆಗೆದುಕೊಂಡು ನೀವು ಆ ರೀತಿ ಮಾಡುವುದು ಒಳ್ಳೆಯದು. ಯಾಕಂದರೆ ಯಾವಾಗಲೂ ಏನೋ ಒಂದು ಸ್ವಲ್ಪ ತೊಂದರೆ ಆಯಿತು ಅಂದರೆ ನಿನ್ನಿಂದನೇ ಆಗಿದ್ದು ಅನ್ನೋ ಒಂದು ಮಾತು ಬಂದ್ಬಿಡುತ್ತೆ. ಹಾಗಾಗಿ ಮನೆಯವರ ಒಪ್ಪಿಗೆ ನೀವು ತೆಗೆದುಕೊಂಡು ವರ್ಷ ಪೂರ್ತಿಯಾಗಿ ನೀವು ಇಟ್ಕೊಳ್ತಿರೋ ಅಥವಾ ಕಾಯಿಯನ್ನು ಒಡೆದು ಸ್ವೀಟ್ ಮಾಡ್ತಿರೋ ಅದು ನಿಮ್ಮ ಒಂದು ನಂಬಿಕೆ ಮೇಲೆ ಬಿಟ್ಟಿರುವಂಥದ್ದು. ಇನ್ನು ದೇವರಿಗೆ ನೀವು ಒಂದು ಸಂಕಲ್ಪ ಮಾಡೋ ದುಡ್ಡನ್ನು ಇಟ್ಟಿರ್ತೀರಿ, ಆ ದುಡ್ಡನ್ನು ನೀವು ತೆಗೆದು ನಿಮ್ಮ ಒಂದು ಜ್ಯುವೆಲರಿ ಬಾಕ್ಸ್ನಲ್ಲಿ ಇಡಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಅಮ್ಮನವರಿಗೆ ನೀವು ಒಂದು ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಿರ್ತೀರಲ್ಲ, ಆ ಅಕ್ಷತೆಯನ್ನು ಚೆಲ್ಲೋದಕ್ಕೆ ಹೋಗಬೇಡಿ. ಅಕ್ಷತೆಯನ್ನು ಅಷ್ಟನ್ನು ಒಂದು ಶೇಖರಣೆ ಮಾಡಿ ನೀವು ಆದಷ್ಟು ನಿಮ್ಮ ಜ್ಯುವೆಲರಿ ಬಾಕ್ಸಲ್ಲಿ ಒಂದು ಬಟ್ಟೆಯಲ್ಲಿ, ಒಂದು ಹಳದಿನೋ ಕೆಂಪು ಬಟ್ಟೆ, ಬಿಳಿಯ ಬಟ್ಟೆಯಲ್ಲಿ ನೀವು ಅದನ್ನು ಕಟ್ಟಿ ನೀವು ವರ್ಷ ಪೂರ್ತಿಯಾಗಿ ಹಾಗೆ ಇಡಿ. ಖಂಡಿತವಾಗ್ಲೂ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ.
ಅದರ ನಂತರದಲ್ಲಿ ನೀವು ಏನು ಕಳಸವನ್ನು ಬೆಳಗಿರ್ತೀರಿ, ಆ ಕಳಸದಲ್ಲಿರುವ ನಿಂಬೆಹಣ್ಣು, ನೀರು ಅವೆಲ್ಲವನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿರುವ ಗಿಡಗಳಿಗೆ ಹಾಕಬೇಕಾಗುತ್ತೆ. ನಂತರದಲ್ಲಿ ಕಳಸವನ್ನು ಶುದ್ಧಿ ಮಾಡಿ ನೀವು ಅದನ್ನು ತೆಗೆದಿಟ್ಕೊಳ್ಳಿ. ಇನ್ನು ಕೆಂಪು ನೀರಿನ ಆರತಿ ನೋಡಿ, ಆದಷ್ಟು ನೀವು ಈಗ ಶನಿವಾರ ರಾತ್ರಿ ನೀವು ಕಳಸ ಕದಲಿಸೋದಕ್ಕಿಂತ ಮುಂಚೆ ಅಂದರೆ ಶುಕ್ರವಾರ ನೀವು ಕೆಂಪಾರತಿ ಮಾಡಿದ್ದೇ ಆದರೆ ಆ ನೀರನ್ನು ಹೊರಗೆ ಹಾಕೋದಕ್ಕೆ ಹೋಗಬೇಡಿ, ಶನಿವಾರ ಬೆಳಗ್ಗೆ ಹಾಕಿ. ಅಥವಾ ನೀವು ಶನಿವಾರ ಮಾಡಿದರೆ ಭಾನುವಾರ ಬೆಳಗ್ಗೆ ಹೊರಗೆ ಹಾಕಿ. ಯಾವುದೇ ಕಾರಣಕ್ಕೂ ಸೂರ್ಯಾಸ್ತ ಆದ ಮೇಲೆ ನೀವು ಆ ನೀರನ್ನು ಹೊರಗೆ ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಯಾರು ತುಳಿಯದೇ ಇರುವಂಥ ಜಾಗಕ್ಕೆ ಹಾಕಿ. ಇನ್ನು ಅಮ್ಮನವ್ರಿಗೆ ಕಟ್ಟಿರುವಂಥ ಮಾಂಗಲ್ಯ ನಿಮ್ಮ ಮನೆ ತುಳಸಿ ಗಿಡ ಇದ್ದರೆ ತುಳಸಿ ಗಿಡಕ್ಕೆ ಹಾಕುವುದು ಸೂಕ್ತವಾದದ್ದು. ಇಲ್ಲ ಅಂತಂದರೆ ಎಕ್ಕೆ ಗಿಡ ಎಲ್ಲಿರುತ್ತೋ ಆ ಎಕ್ಕೆ ಗಿಡಕ್ಕೆ ಕಟ್ಬಿಡಿ. ಇನ್ನು ಗೆಜ್ಜೆ ವಸ್ತ್ರವೂ ಅಷ್ಟೇನೆ, ಆದಷ್ಟು ಗಿಡಗಳಿಗೆ ಹಾಕುವುದು ಒಳ್ಳೆಯದು. ಇನ್ನು ಅಮ್ಮನವ್ರಿಗೆ ಇಟ್ಟಿರುವಂಥ ಮಡ್ಲಕ್ಕಿ ಏನಪ್ಪ ಅಂತಂದರೆ, ನೀವು ಹಬ್ಬದ ದಿವಸವೇ ನೀವು ನಿಮಗೆ ಹತ್ತಿರದವ್ರಿಗೆ ಅಥವಾ ನಿಮ್ಮ ತಾಯಿಗೆ ಕೊಟ್ಟಿದ್ದರೆ ಒಳ್ಳೆಯದು. ಒಂದು ಪಕ್ಷದಲ್ಲಿ ನೀವು ಕೊಟ್ಟಿಲ್ಲ ಅಂತ ಅಂದರೆ ನೀವು ಒಂದು ಏನು ಗಣಪತಿಗೆ ಸಂಕಲ್ಪ ಮಾಡಿ ಕಾಯಿ ಇಟ್ಟಿರ್ತೀರೋ ಆ ಕಾಯಿಯ ಜೊತೆ ಆ ಮಡ್ಲಕ್ಕಿನೂ ನೀವು ತೆಗೆದುಕೊಂಡೋಗಿ ದೇವಸ್ಥಾನದಲ್ಲಿ ಕಾಯಿಯನ್ನು ಒಡೆಸಿ ನಂತರದಲ್ಲಿ ಆ ಮಡ್ಲಕ್ಕಿಯನ್ನು ನೀವು ಅಮ್ಮನವ್ರಿಗೆ ಕೊಟ್ಟು ಒಂದು ಅರ್ಚನೆ ಮಾಡಿಸ್ಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಇನ್ನು ಪ್ರಸಾದ ಈಗಾಗಲೇ ನೀವು ಶುಕ್ರವಾರನೂ ಪ್ರಸಾದ ಮಾಡಿರ್ತೀರಿ, ಶನಿವಾರನೂ ಮಾಡ್ಕೊಂಡಿರ್ತೀರಿ, ಹಾಗೆ ಭಾನುವಾರನೂ ನೀವು ಸರಳವಾಗಿ ಒಂದು ಲೋಟ ಹಾಲು ಅಥವಾ ಪ್ರಸಾದವನ್ನು ಇಟ್ಟು ನೈವೇದ್ಯ ಮಾಡಿ ನಂತರದಲ್ಲಿ ಕಳಸ ವಿಸರ್ಜನೆ ಮಾಡೋದು ಒಳ್ಳೆಯದು. ಆ ಪ್ರಸಾದವನ್ನು ನೀವೇ ಸೇವನೆ ಮಾಡ್ಕೊಳ್ಳಿ. ಆಮೇಲೆ ಕಳಸದಲ್ಲಿ ಇಟ್ಟಿರುವಂಥ ವಿಳೆದೆಲೆನ ಆದಷ್ಟು ಯಾರಾದರೂ ಹಾಕ್ಕೊಳ್ತೀವಿ ಅಂತಂದರೆ ಅವರಿಗೆ ನೀವು ಒಂದು ಅಡಿಕೆ ಸಮೇತ ಕೊಡ್ಬೋದು, ಅಥವಾ ನೀವೇ ನಿಮ್ಮ ಮನೇಲಿ ಹಾಕ್ಕೊಳ್ತಾರಂದ್ರೆ ಇನ್ನೂ ಒಳ್ಳೆಯದು. ಆದಷ್ಟು ನಿಮ್ಮ ಮನೇಲಿ ಹಾಕ್ಕೊಳ್ಳೋರು ಅಂತ ಇದ್ದರೆ ಅವ್ರಿಗೇನೆ ಆ ವಿಳೆದೆಲೆ ಉಪಯೋಗಿಸ್ಕೊಳ್ಳೋದಕ್ಕೆ ಕೊಟ್ಬಿಡಿ, ಅದು ಹೊರಗೆ ಹೋಗೋದೇ ಬೇಡ. ಹಾಗಾಗಿ ತುಂಬಾ ಒಳ್ಳೇದಾಗ್ತಾ ಹೋಗುತ್ತದೆ. ಇನ್ನು ದೇವರಿಗೆ ಹಾಕಿರುವಂಥ ಬಳೆ ಒಡವೆಗಳು, ದೇವರಿಗೆ ಹಾಕಿರುವಂಥ ಗಾಜಿನ ಬಳೆ ನೀವೇ ಹಾಕ್ಕೊಳ್ಳಿ. ಆಮೇಲೆ ದೇವರಿಗೆ ಒಂದು ಉಡಿಸಿರುವಂಥ ಸೀರೆ ಕೂಡ ಲಕ್ಷ್ಮಿಯ ಸಾಂಕೇತಿಕವಾಗಿ ನೀವೇ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಯಾರಿಗೂ ಕೊಡೋದಕ್ಕೆ ಹೋಗ್ಬೇಡಿ, ನೀವೇ ಉಪಯೋಗಿಸ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ದೇವರಿಗೆ ಹಾಕಿರುವಂಥ ಒಡವೆ ಅದನ್ನು ಒಂದು ಒಮ್ಮೆನಾದ್ರೂ ಧರಿಸ್ಬಿಟ್ಟು ತೆಗ್ದಿಡಿ. ಸೀರೆನೂ ಅಷ್ಟೇ, ಒಮ್ಮೆ ಮೈ ಮೇಲೆ ಹಾಕ್ಕೊಂಡು ನಂತರದಲ್ಲಿ ತೆಗ್ದಿಡಿ. ಅಥವಾ ಅವತ್ತಿನ ದಿವಸ ನೀವು ಸೀರೆ ಉಟ್ಕೊಳ್ತೀರ ಅಂದರೆ ಒಳ್ಳೆಯದು, ಒಮ್ಮೆ ಉಟ್ಕೊಂಡು ತೆಗ್ದಿಟ್ಕೋಬೋದು. ಇನ್ನು ಅಮ್ಮನವರಿಗೆ ಹಾಕಿರುವಂಥ ಮುಖ ಪದ್ಮ ತೆಗೆದು ಶುದ್ಧಿ ಮಾಡಿ ನೀವು ಬೀರುನಲ್ಲೇ ಎತ್ತಿಟ್ಕೋಬೋದು. ಇನ್ನು ಮಡ್ಲಕ್ಕಿ ಬಗ್ಗೆ ಹೇಳಿದೆ. ಇನ್ನು ಅಖಂಡ ದೀಪಾರಾಧನೆ ಬಗ್ಗೆ ಹೇಳಲೇಬೇಕು. ಅಖಂಡ ದೀಪಾರಾಧನೆ ಏನಪ್ಪ ಅಂತಂದರೆ, ಇನ್ನು ನೀವು ಶುಕ್ರವಾರದಿಂದ ಭಾನುವಾರದವರೆಗೂ ಅದು ಹಾಗೇ ಇರುತ್ತೆ. ಭಾನುವಾರದ ನಂತರದಲ್ಲಿ ನೀವೇನು ಮಾಡಬೇಕು ಅಂತಂದರೆ ಅದಕ್ಕೆ ಅದರಲ್ಲಿ ಎಣ್ಣೆ ಎಲ್ಲಿವರೆಗೂ ಖಾಲಿ ಆಗುತ್ತೋ ಅದು ಖಾಲಿ ಆಗಿಬಿಡಲಿ, ಅದಾಗೆ ಶಾಂತಿ ಆಗಲಿ. ನಂತರದಲ್ಲಿ ನೀವು ಶುದ್ಧಿ ಮಾಡಿ ಅದನ್ನು ತೆಗೆದು ಮತ್ತೊಮ್ಮೆ ಉಪಯೋಗಿಸ್ಕೊಳ್ಳಿ. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಜನ ಮಣ್ಣಿನ ದೀಪ ಹಚ್ಚಿಟ್ಟಿರ್ತೀರಿ, ಹಾಗಾಗಿ ಮತ್ತೆ ಬೇರೆ ಪೂಜೆಗಳಿಗೆ ನೀವು ಆ ಒಂದು ಮಣ್ಣಿನ ದೀಪನ ಉಪಯೋಗಿಸ್ಕೋಬೋದು. ಅಥವಾ ಕಾಮಾಕ್ಷಿ ದೀಪ ಇಟ್ಟಿದ್ರೆ ಇನ್ನೂ ಒಳ್ಳೆಯದು. ಕಾಮಾಕ್ಷಿ ದೀಪವನ್ನು ತೆಗೆದು ಮತ್ತೆ ನೀವು ನಂತರದ ಪೂಜೆಗಳಲ್ಲಿ ಉಪಯೋಗಿಸ್ಕೊಳ್ತಾ ಹೋಗಿ. ಇನ್ನು ಹೂಗಳಿಂದ ಅಲಂಕಾರ ಮಾಡಿರ್ತೀರಿ, ಒಂದು ಸ್ವಲ್ಪ ಮಟ್ಟಿಗಾದರೂ ಹೂವನ್ನು ತೆಗೆದು ನೀವು ನಿಮ್ಮ ಒಂದು ಮುಡಿಗೆ ಮುಟ್ಕೊಳ್ಳಿ. ನಿಮ್ಮ ಮಿಕ್ಕಿರುವಂಥ ಹೂಗಳನ್ನು ತೆಗೆದು ಯಾರು ತುಳಿಯದೇ ಇರುವಂಥ ಜಾಗಕ್ಕೆ ಹಾಕಿ. ಇನ್ನು ಗೆಜ್ಜೆ ವಸ್ತ್ರವೂ ಅಷ್ಟೇ, ಎಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಕಳಸದ ನೀರು, ಕಾಯಿ, ಕೆಂಪಾರತಿ, ಆರತಿ, ಗೆಜ್ಜೆ ವಸ್ತ್ರ, ಮಾಂಗಲ್ಯ, ಪ್ರಸಾದ, ಬಳೆ, ಒಡವೆ, ಮುಖಪದ್ಮ, ಸೀರೆ, ಮಡ್ಲಕ್ಕಿ, ಅಖಂಡ ದೀಪ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ.
ಇನ್ನು ಕಳಸದ ಬಗ್ಗೆ ನಿಮಗೆ ಹೇಳಲೇಬೇಕು. ಕಳಸದ ಒಳಗೆ ನೀರಿನ ಒಳಗೆ ಹಾಕಿರುವಂಥ ಪದಾರ್ಥಗಳಂದರೆ ನಾನು ತಿಳಿಸ್ಕೊಟ್ಟಿರುವಂಥ ಮಟ್ಟಕ್ಕೆ ಅದು ಯಾವುದೂ ಉಪಯೋಗಕ್ಕೆ ಬರೋದಿಲ್ಲ. ಅಂದರೆ ನಾನು ಏಲಕ್ಕಿ ಹೇಳಿದ್ದೆ, ಲವಂಗ ಹೇಳಿದ್ದೆ, ಇನ್ನು ಜಾಬದ ಪೌಡರು, ನಾನು ಸಾಮಾನ್ಯವಾಗಿ ಆಕಳ ಗೋಮೂತ್ರ, ಇವೆಲ್ಲವೂ ಕೂಡ ನಾನು ಮತ್ತೆ ನಮಗೆ ಅದು ಉಪಯೋಗಿಸೋಕ್ಕೆ ಬಾರದೇ ಇರುವಂಥ ವಸ್ತುಗಳು. ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ನೀವು ಗಿಡಗಳಿಗೆ ಹಾಕುವುದು ಸೂಕ್ತವಾದದ್ದು. ಇನ್ನು ಎರಡು ಕಳಸ ಇಟ್ಟಿರುವಂಥವ್ರು ಕೆಳಗಿನ ಕಳಸಕ್ಕೆ ಅಕ್ಕಿಯನ್ನು ಹಾಕಿರ್ತೀರಿ, ಮೇಲಿನ ಕಳಸಕ್ಕೆ ನೀರನ್ನು ಹಾಕಿರ್ತೀರಿ. ಕೆಳಗಿರುವ ಅಕ್ಕಿಯನ್ನು ನೀವು ದಿನನಿತ್ಯ ಅಡುಗೆಗೆ ಅದನ್ನು ಉಪಯೋಗಿಸ್ಕೋಬಹುದು.
ಇನ್ನು ದೀಪದ ಕೆಳಗೆ ಮತ್ತು ವಿಗ್ರಹದ ಕೆಳಗೆ ಮತ್ತು ಕಳಸದ ಒಳಗೆ, ಅಂದರೆ ಬಾಳೆ ಎಲೆ ಹಾಕಿ ನಾವು ಕಳಸದ ಕೆಳಗೆ ಅಕ್ಕಿಯನ್ನು ಹಾಕಿರ್ತೇವೆ. ಆ ಅಷ್ಟು ಅಕ್ಕಿಯನ್ನು ನೀವು ಒಂದು ಜೋಡಣೆ ಮಾಡಿ ಇಟ್ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಟ್ಟು ದಿನನಿತ್ಯ ನೀವು ಏನು ಅಡುಗೆ ಮಾಡ್ಕೊಳ್ತೀರೋ, ಈಗ ಏನಾದರೂ ಚಿತ್ರಾನ್ನ ಮಾಡ್ತಿರ್ತೀರಿ, ಮೊಸರನ್ನ ಮಾಡ್ತಿರ್ತೀರಿ, ಈ ರೀತಿ, ಅಥವಾ ದಿನನಿತ್ಯ ಶ್ರಾವಣ ಮಾಸ ಆಗಿರೋದ್ರಿಂದ ಪ್ರಸಾದ ಸಿದ್ಧತೆ ಮಾಡ್ತಿರ್ತೀರ, ಒಂದು ಸಂದರ್ಭದಲ್ಲಿ ನೀವು ಅದೇ ಅಕ್ಕಿಯನ್ನು ಉಪಯೋಗಿಸ್ಕೊಂಡು ನೀವು ಅದನ್ನು ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಇದಿಷ್ಟು ಫ್ರೆಂಡ್ಸ್ ನಾನು ಕಳಸ ವಿಸರ್ಜನೆಯ ನಂತರದಲ್ಲಿ ಮಾಡಬೇಕಾಗಿರುವಂಥ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಖಂಡಿತ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.